ಹಿಂದೆ ಬಹಳ ದೊಡ್ಡ ಶ್ರಮ ಐತೆ ಅನ್ನುವಂಥದ್ದು ನಮಗೆಲ್ಲರಿಗೂ ಗೊತ್ತಿರ್ಬೇಕ. ಇಲ್ಲೆಲ್ಲ ಬಹಳ ಮಂದಿ ರೈತರು ಕುಂತಾರ, ನೀವು ಎಲ್ಲ ರೈತರ ಕುಟುಂಬದಾಗಿರೋರೆ. ಎಷ್ಟು ಮಂದಿ ರೈತರು ಅದಾರಲ್ಲ, ಎಲ್ಲರಿಗೂ ಇದು ಅರ್ಥ ಆಗ್ತದ. ಬಹುತೇಕ ಈ ಜಗತ್ತಿನೊಳಗ ಇವತ್ತು ಯಾರೋ ಒಬ್ರು ಪೇಪರ್ನಾಗ ಬರ್ದಿದ್ರು, ಒಟ್ಟ ವಿತೌಟ್ ಇ ಎಂ ಐ ಇಲ್ಲಾರ್ದನ, ಡೌನ್ ಪೇಮೆಂಟ್ ಇಲ್ಲಾರ್ದನ, ಇಡೀ ಅಷ್ಟು ಪೇಮೆಂಟ್ ರೊಕ್ಕ ಕೊಟ್ಟ ದೊಡ್ಡ ಗಾಡಿ ತಗೊಳ್ಳುವಂತ ತಾಕತ್ತಿರೋದು ನಮ್ಮ ನಾಡಿನ ರೈತರಿಗೆ ಐತೆ ಹೊರತಾಗಿ ಬೇರೆ ಯಾರಿಗಿಲ್ಲ ಅಂತ ಅವ ಪೇಪರ್ನಾಗ ಬರ್ದಾನ. ಕಾರಣ ಬೇಕಾದ್ ಮಾಡಿದ್ರು ಸಹಿತ ಒಬ್ಬ ಮಹಾರಾಷ್ಟ್ರದಾಗ ಅದಾನ, ಆಕಳ ಕಟ್ಟಿ ಹಾಲು ಮಾರಿ ಹೆಲಿಕಾಪ್ಟರ್ ತಂದಾನ. ಬೇಕಾದ್ರೆ ಹೋಗಿ ಯೂಟ್ಯೂಬ್ನಾಗ ನೋಡ್ರಿ, ನೀವು ಗೊತ್ತಾಗ್ತದ. ಹಾಲು ಮಾರಿ ಹೆಲಿಕಾಪ್ಟರ್ ತಗೊಳ್ಳುವಷ್ಟು ಮಟ್ಟಿಗೆ ಅವ ಬರ್ದಾನ. ನಾವು ಇದ್ದ ಹಾಲು ಡೈರಿಗೆ ಹಾಕಿ ಬೇರೆ ಹಾಲು ಕುಡ್ಕೊಂಡ್ ಬಂದು ಇದ್ದ ಮನೆ ದಿವಾಳಿ ಮಾಡ್ಕೊಂಡು ನಾವು ಅಡ್ಡಾಡಕತ್ತೀವಿ. ತಿಳಿತದಿಲ್ಲ ನೀವು? ಅದು ಆಕಳ ಅಂತೈತಿ, ಅಲ್ಲ ನಾನು ಕಸ ತಿನ್ಕೊಂಡು ಬಂದು ರಸ ಮಾಡಿ ಕೊಟ್ಟು ಹಾಲು ಕೊಟ್ಟೀನಿ, ನಾನು ಇವನ್ ಸಂಬಂಧ ಬ್ಯಾರೆದವ್ರ ಹೊಲ್ದಾಗ ಹೋಗಿ ಮೇಯ್ಕೊಂಡು ಅಲ್ಲೇ ಇಲ್ಲೇ ಇದ್ದಿದ್ದು ಇದ್ದಿದ್ದು ಇಲ್ಲಾರದ್ದು ಎಲ್ಲ ತಿನ್ಕೊಂಡು ಬಂದು ಕಸ ತಗೊಂಡು ಬಂದು ಇವನ್ ಮನ್ಯಾಗ ಕುಂತು ರಸ ಮಾಡಿ ಹಾಲು ಮಾಡಿ ಕೊಟ್ಟಿನಿ ಅವಂಗ. ಹೋಗೋ ಮುಂದೆ ಕ್ಯಾನ್ ಹಿಡ್ಕೊಂಡು ಹೋಗೋ ಮುಂದೆ ಚಂದ ಅದ ನೀವ ನೋಡ್ರಿ, ನೀವು ಗೊತ್ತಾಗತ್ತಿಲ್ಲ, ಕ್ಯಾನ್ ಹಿಡ್ಕೊಂಡು ಡೈರಿಗೆ ಹೋಗೋ ಮುಂದೆ ಚಂದ ಹೋಗ್ತಾನ, ಅಗದಿ ಹೋಗಿ ಹಾಲು ಹಾಕಿ ಬರ್ತೀನಿ ಅಂತ ಹೇಳ್ತಾನ. ಹಾಲು ಹಾಕಾಕ್ ಹೋಗೋ ಮುಂದೆ ಬಾರಿ ಚಂದ ಅದಾನ. ಆ ಕಡೆಯಿಂದ ಹಾಲು ಹಾಕಿ ಈ ಕಡೆ ಬರ್ಬೇಕಾದ್ರೆ ಕ್ಯಾನ್ ಅಟ್ಟ ಮನೆಗೆ ಬಂದೈತಿ, ಇವ ಎಲ್ಲಿ ಹೋಗ್ಯಾನ? ಅವಾಗ ಆಕಳ ಅಂತೈತಿ. ಹೌದು, ಬೇಕಾದ್ರೆ ನೋಡ್ರಿ ನೀವು ಇದು ಪರೀಕ್ಷೆ ಮಾಡ್ರಿ, ಭಾಳ ಮಂದಿ ಮನೆ ನಡೀತದ. ಯಾವುದು ಎಷ್ಟು ಅದ್ಭುತ ಶರೀರವನ್ನು ಕೊಟ್ಟನ್ ಭಗವಂತ. ಕೊಟ್ಟಿದ್ದನ್ನ ಯಾವುದೋ ಒಂದು ಕೆಟ್ಟ ಚಟಕ್ಕಾಗಿ ಬಳಕೆ ಮಾಡಿಕೊಂಡು ನಮ್ಮನ್ನು ನಾವು ಹಾಳು ಮಾಡ್ಕೊಂಡು ಇದು ಗಮನಕ್ಕೆ ಬರುದೇ ಇಲ್ಲ ಮನುಷ್ಯ. ಒಮ್ಮೆ ಅನಿಸ್ಬೇಕಲ್ಲ, ಹೌದು ನಾ ಏನು ಮಹತ್ವ ಕಾರ್ಯ ಮಾಡಕ್ ಬಂದಿನಪ್ಪ ಇಲ್ಲೇ, ಭಾಳ ಚಟ ಮಾಡ್ಕೊಂಡು ನಾ ಏನೋ ಹೋಗಿಬಿಡ್ತೀನಿ, ನನ್ನ ಹಿಂದೆ ನೆಂದ್ಕೊಂಡವ್ರು ಎಷ್ಟು ಮಂದಿ ಅದಾರಲ್ಲ, ನನ್ನ ಮಕ್ಕಳು ಅದಾರ, ನನ್ನ ಮನ್ಯಾಗ ಅದಾರ, ಮತ್ತ ಅವ್ರಿಗೆ ಏನ್ ಮಾಡ್ಬೇಕು? ನಾನೇನಾದ್ರೂ ಹಿಂಗ್ ಚಟ ಮಾಡ್ಕೊಂಡು ಹೋಗಿಬಿಟ್ರೆ ಇವ್ರ ಗತಿ ಏನು? ಒಮ್ಮೆ ಅವ್ರ ಕಣ್ಣಾಗ ಬರೋದೇ ಇಲ್ಲ, ಒಮ್ಮೆ ಕಣ್ಣಾಗ ಬರ್ಬೇಕಲ್ಲ ಅವ್ರು. ಬಹಳಷ್ಟು ವಿಶೇಷ ಅಂತಂದ್ರ ಎಷ್ಟು ಮಂದಿ ಅದಕ್ಕೆ ಅಧೀನ ಆಗ್ಯಾರ ಅಂತಂದ್ರ, ಇವತ್ತ ನಿಮ್ಮ ಊರಾಗ ಹಂದಿ ಅದಾವನು ಯಾರು ಮಾತಾಡೋಳ್ರಲ್ಲೋ ಮರ, ನೀವೇನು ಹಾಸ್ಪಿಟಲ್ ಪೇಷಂಟ್ ಕುಂತಂಗ್ ಕುಂತ್ರೆ ಯಾರ ಮುಂದೆ ಹೇಳೋಣ ನಾವು? ಹಾ, ಹಾಸ್ಪಿಟಲ್ ಪೇಷಂಟ್ ನಿಮ್ಮ ಮುಂದೆ ಮಾತಾಡ್ಸಕ್ ಹೋದ್ರೆ ಹೆಂಗ್ ಕೂತಿರ್ತಾರೆ ಗೊತ್ತನ? ಹೌದಾ, ಹಂಗ ಹಿಂಗ ಅಂತ ತಿಳ್ಕೊಂಡು ಅವ ಪೇಷಂಟ್ ಇವ್ರ ಮಕ ನೋಡೇ ಸತ್ತಿರ್ಬೇಕವ. ಯಪ್ಪ ಇಂಥ ಹೊತ್ನಾಗ ಯಾಕೆ ಬಂದು ನೋ ಮಾರ ಇಲ್ಲ ಅಂತೇಳಿ ನಕ್ಕೊಂತ ಕುಂದಿರ್ಬೇಕು. ಏನೋ ಕೇಳಿದಾಗ ಒಂದ್ ಮಾತು ಹೇಳ್ಬೇಕು. ನಿಮ್ಮ ಊರಾಗ ಹಂದಿ ಅದಾವಂತ ಇಲ್ಲಲ್ಲ, ಅದಾವ? ಅವು ಹಂದಿರೋ ಜಾಗ ಎಲ್ಲಿ ಇದೆ ನಿಮ್ಗೆ ಗೊತ್ತೈತಿ. ಅವು ಎಲ್ಲಾ ಮೀಟಿಂಗ್ ಮಾಡ್ಕೊಂಡು ಗಟ್ರದಾಗ ಮಲಗುದು ಬಿಟ್ಟು ದೇವಸ್ಥಾನದಾಗ ಬಂದ್ ಮಕ್ಕೊಂಡಿದ್ವು ಅಂತ. ಅವು ದೇವಸ್ಥಾನದಾಗ ಬಂದ್ ಏನ್ ಮಕ್ಕೊಂಡವ, ಮಕ್ಕೊಂಡ್ ಕೂಡ್ಲೆ ಪೂಜಾರಪ್ಪ ಅಂದ, ಏ ಇಲ್ಲಿ ಯಾಕೆ ಮಕ್ಕೊಳಕತ್ತೀರಿ, ಏನ್ ಯಾಕಂದವ. ಯಾಕಂದ್ವು ಅವು, ಅಲ್ಲೋ ನಿಮಗ್ ಬೇಕಾದಂಗ ಸರ್ಕಾರದವ್ರು ಗಟ್ರ ಕಟ್ಟಿಸ್ಕೊಟ್ಟಾರ, ಬೇಕಾದಂಗ ಚಲೋತ್ನ್ಯಾಗ ಗಟ್ರದಾಗ ಸಿಮೆಂಟ್ ಗಿಮೆಂಟ್ ಎಲ್ಲ ಮಾಡಿ ಮ್ಯಾಕ್ ಪ್ಯಾಕ್ ಮಾಡ್ಯಾರ, ಅಲ್ಲಿ ಮಕ್ಕೊಳ್ಳೋದ್ ಬಿಟ್ಟು ಇಲ್ಲಿ ಯಾಕೆ ಬಂದ್ ಮಕ್ಕೊಂಡ್ರಿ ನೀವು, ಏನ್ ಮ್ಯಾಕ ಅಂದಾಗ ಪೂಜಾರಪ್ಪಗೆ ಹೇಳಿದ್ವು ಅಂತಾವ, ಸರಳ ಪೂಜೆ ಮಾಡ್ಬೇಕು, ಮನೆಗೆ ಹೋಗ್ಬೇಕು, ನಮಗ್ ಇಲ್ಲಿ ಮಕ್ಕಳಾಕ್ ಬಿಟ್ರೆ ಚಲೋ, ಇಲ್ಲ ನಾಳೆ ಬಂದು ನಿನ್ನ ಮನೆ ಬೆಡ್ರೂಮ್ನಾಗ ಮಕ್ಕೋತೀವಿ ಅಂದ್ವು.
ಅವಾಗ ಅವ ಮತ್ತೊಟ್ಟು ಸಿಟ್ಟು ಬಂತು, ಅಲ್ಲೋ ನೀವ್ ಇಲ್ಲಿ ಮಕ್ಕೊಂಡ್ರೆ ನನ್ನ ಕೆಲಸ ಹೋಕೈತಿ, ಮತ್ ನಿಮಗಂತ ಸರ್ಕಾರದವ್ರು ಚಲೋ ಗಟ್ರ ಮಾಡ್ಯಾರಲ್ಲ ಅಲ್ಲೇ ಮಕ್ಕೋರಿ ಅಂತ ಅಂದಾಗ ಅವಾಗ ಹಂದಿ ಹೇಳಿದ್ವಂತ, ನಾವು ಗಟ್ರದಾಗ ಮಕ್ಕೋಬೇಕು ಅನ್ನೋರ್ಪ, ನಾವು ಹೋಗಿ ಮಕ್ಕೊಳ್ಳೋದ್ರಾಗನ ಬ್ಯಾರೆ ಮನುಷ್ಯರು ಬಂದ್ ಅದ್ರ ಮಕ್ಕೊಳಕತ್ತಾರ, ನಮಗ್ ಜಾಗ ಎಲ್ಲಾರ್ದಕ್ಕೆ ನಾವು ಬಂದು ಗುಡಿ ಮಕ್ಕೊಳಕತ್ತೀವಿ ಅಂತ. ಹೌದಾ? ಮತ್ ಇದಕ್ಕೆ ಚಪ್ಪಾಳಿ ತಟ್ಟಕತ್ತೀರ ಅಂದ್ರೆ ಏನ್ ಆನಂದ ಅಂತೀರಿ? ಇದು ವಿಚಾರ ಮಾಡ್ಕೋಬೇಕಲ್ಲ. ಕುಡಿಯೋದಕ್ಕೆ ನಮ್ದೇನು ಅಭ್ಯಂತರ ಇಲ್ಲ ರೀ, ಕುಡಿಯೋದಕ್ಕೆ ನಮ್ದೇನು ಅಭ್ಯಂತರ ಇಲ್ಲ. ಚಲೋ ಹಾಲು ಕುಡ್ರಿ, ಆಲ್ಕೋಹಾಲ್ ಕುಡಿದು ಬಿಟ್ಟು ಚಲೋ ಹಾಲು ಕುಡ್ರಿ, ಹಾರ್ಲಿಕ್ಸ್ ಕುಡ್ರಿ, ಅದನ್ನ ಬಿಟ್ಟು ಮನ್ಯಾಗ ಬೋರ್ಮಿಟ ಮಾಡ್ಕೊಂಡು ಕುಡ್ರಿ, ಚಲೋ ಹಾಲು ಜೊತೆಗೆ ಏನ್ ಬೇಕಾದ್ರೂ ಮಾಡ್ಕೊಂಡು ಕುಡ್ರಿ. ಆದ್ರೆ ಆಲ್ಕೋಹಾಲ್ ಅನ್ನು ಕುಡಿದು ನೀವು ನಿಮ್ಮ ಆರೋಗ್ಯವನ್ನು ಹಾಳು ಮಾಡಿಕೊಂಡು ನಿಮ್ಮ ಮನೆಯವರು ನೆಮ್ಮದಿಯನ್ನು ಕೆಡಿಸಿ ಹೋಗುವಂತದ್ದೇನೈತಲ್ಲ, ಇದು ನಿಜವಾದ ಜೀವನ ಅಲ್ಲ ಅನ್ನುವಂಥದ್ದನ್ನ ನಾವು ತಿಳ್ಕೊಳ್ಬೇಕು. ತುರಗಾಯಿ ರಾಮಣ್ಣನ ಹತ್ರ ಬಸವಣ್ಣನವರು ಬರ್ತಾರ. ಬಸವಣ್ಣನವರು ಬಂದು ತುರಗಾಯಿ ರಾಮಣ್ಣನ ಕರೀತಾರ, ನಡಿಪ ಅನುಭವ ಮಂಟಪಕ್ಕೆ ಹೋಗುನು ಅಂದ್ರು. ಅವಾಗ ತುರಗಾಯಿ ರಾಮಣ್ಣಂದ ಆಕಳವನ್ನ ಕಾಯ್ಕೊಂಡು ಬರಾವ. ಕಾಯ್ಕೊಂಡು ಬಂದು ಕಲ್ಯಾಣದ ಬೀದಿ ಒಳಗ್ ಕಟ್ಟಾವ. ಕಟ್ಟಿ ಅವ್ರ ಮನಿ ಒಳಗ ಅವ್ರ ಆಕಳವನ್ನ ಕೊಟ್ಟು, ನೋಡಪ್ಪ ನಾವು ಕಟ್ಟಿನಿ, ನನ್ನ ಕೆಲಸ ಮುಗೀತು ಅಂತ ಅವ್ರು ಕೊಟ್ಟು ರೊಕ್ಕ ತಗೊಂಡು ಏನ್ ಮಾಡೋದು, ರೊಕ್ಕ ತಗೊಂಡ್ಬರ್ತಾರಲ್ಲ, ರೊಕ್ಕ ತಗೊಂಡು ಬ್ಯಾಂಕ್ನಾಗ ಇಡುದಲ್ಲ, ರೊಕ್ಕ ತಗೊಂಡು ಬಾಳ ಮಂದಿ ಬ್ಯಾಂಕ್ನಾಗ ಇಡ್ತಾರ, ಗಳಿಸಿಡ್ತಾರ. ಬಹುತೇಕ ಜಗತ್ತಿನ್ಯಾಗ ನನಗ ಬೇಕು, ನನ್ನ ಮನೆಯವ್ರಿಗೆ ಬೇಕು, ಮುಂದೆ ಹುಟ್ಟುವಂತ ಮಕ್ಕಳು ಬೇಕು, ಮತ್ತ ಅವ್ರ ಮುಂದೆ ಹುಟ್ಟುವಂತ ಮೊಮ್ಮಕ್ಕಳು ಬೇಕು ಅಂತ ಗಳಿಸಿಡುವಂತ ಏಕೈಕ ಪ್ರಾಣಿ ಯಾವ್ದಂದ್ರೆ ಮನುಷ್ಯ ಪ್ರಾಣಿ ಒಂದ. ಇದನ್ನು ಬಿಟ್ಟು ಯಾವ ಪ್ರಾಣಿನೂ ಒಂದ್ ಸಣ್ಣ ಇರುವಿ ನೋಡ್ರಿ ನೀವು, ನಾಳೆ ಬೇಕು ಅಂತ ಅದೇನು ಗಳಿಸಿಟ್ಕೊಳ್ಳೋದಿಲ್ಲ. ಅದು ಬೇಕಾಗಿದ್ದನ್ನ ಎಷ್ಟು ಬೇಕಷ್ಟ, ಎಷ್ಟು ಬೇಕಷ್ಟ ತೆಗೆದುಕೊಂಡು ಆರಾಮ್ ಇರ್ತದ. ನಾ ಕೇಳ್ತೀನಿ ನಿಮಗ, ನಿಮ್ಮ ಕಡೆ ರೊಕ್ಕ ಬಾಳ ಇದಾವ ಅಂತ ತಿಳ್ಕೊಂಡು ನೀವು ಯಾವ್ದಾದ್ರು ಒಂದು ಸ್ಲೀಪರ್ ಖರೀದಿ ಮಾಡಕ್ಕಂತ ಅಂಗಡಿಗೆ ಹೋದ್ರಿ ಅಂದ್ರೆ ನಿಮಗೆ ಬೇಕಾಗಿದ್ದು 8 ನಂಬರ್, ನನ್ನ ಕಡೆ ರೊಕ್ಕ ಬಾಳ ಅದಾವ ಅಂತ ಯಾರು 9 ನಂಬರ್ ತೊಗೊಂಬರ್ತೀರಿ ನೀವು? ಯಾರು ತೊಗೊಂಬರ್ತೀರಪ್ಪ? ಇಲ್ರಿ, ಚಂದ ಕಾಣಕತ್ತಾವ, ಅದಕ್ಕೆ ಎಷ್ಟರ ರೊಕ್ಕ ಆಗ್ಲಿ, ನನ್ನ ಕಡೆ ಇರೋದು ರೊಕ್ಕ ಬಾಳ ಅದಾವ, ನನಗ್ ಬೇಕಾಗಿದ್ದು 8 ನಂಬರ್, ಇಲ್ಲ 9 ನಂಬರ್ ಸ್ಲೀಪರ್ ಕೊಡ್ರಿ ಅಂತ ಯಾರು ಅಂತಾರ? ಇಲ್ಲ ಒಂದು ಅರಬಿ ಅಂಗಡಿಗೆ ಹೋಗ್ತೀರಿ, ಅರಬಿ ಅಂಗಡಿಗೆ ಹೋದಾಗ ನಿಮಗ್ ಗೊತ್ತೈತಿ, ಇದೆಲ್ಲ ಗೊತ್ತೈತಿ ನಿಮಗೆ. ಅರಬಿ ಅಂಗಡಿ ಒಳಗ್ ಹೋದಾಗ ನನಗ್ ಬೇಕಾಗಿದ್ದು 2 ಮೀಟರ್, ಅಲ್ಲಿ ಹೋಗಿ ಒಂದ್ 8 ಮೀಟರ್ ತಗೊಂಬಂದಿರ ಬಟ್ಟಿನ ತಂದ್ರ ನಯವ. ನಮಗ್ ಬೇಕಾಗಿದ್ದು 2 ಮೀಟರ್, ಆದ್ರೆ ಅಲ್ಲಿ ಹೋಗಿ ರೊಕ್ಕ ಬಾಳ ಇತ್ತು ನನ್ನ ಕಡೆ 8 ಮೀಟರ್ ತಂಬ ಇಲ್ಲ, ಅದನ್ನ ಹಾಕೊಂಡು ಅಡ್ಡಾಡ್ತೀನಿ ಅಂದ್ರ 2 ಇಂಚ್ ಅಂಗಿ ಡೆಲ ಆದ್ರ ಹಾಕೊಳಕ್ ಇನ್ ಮುಂದೆ ನೋಡ್ತಾರ ಮಂದಿ. ಆದ್ರ ಗೊತ್ತೈತ್ ನಮಗ, ಒಂದು ತಲೆಗೆ ಕ್ಯಾಪ್ ತಗೋಬೇಕಂದ್ರ ರೊಕ್ಕ ಬಾಳ ಐತೆ ಅಂತ ತಿಳ್ಕೊಂಡು ತಲೆಯಿಂದ 6 ಇಂಚ್ ಹೊರಗ, ತಲೆಯಿಂದ 6 ಇಂಚ್ ಮುಂದೆ ಬರೋದು ಯಾವ್ದು ಕ್ಯಾಪ್ ತಗೊಂಬರ್ತಾರನ? ತಲೆಗೆ ಏಟು ಬೇಕು ಅಟ್ಟ ಕ್ಯಾಪ್ ತಗೊಂತಾರ, ಕಾಲಿಗೆ ಎಷ್ಟು ನಂಬರ್ ಬೇಕು ಅಟ್ಟ ಚಪ್ಪಲಿ ತಗೊಂತಾರ, ಬೈಗ್ ಬಟ್ಟಿಗೆ ಎಷ್ಟು ಮೀಟರ್ ಬೇಕು ಅಟ್ಟ ಬಟ್ಟಿ ತಗೊಂತಾರಂದ್ರ ಮತ್ತ ಜೀವನ ಮಾಡೋ ಟೈಮ್ದಾಗ, ಗಳಿಸೋ ಟೈಮ್ದಾಗ ನಿನ್ನ ಹೊಟ್ಟೆ ಎಟ್ಟೈತೆ ಅಟ್ಟ ಗಳಿಸ್ಕೊಂಡ್ಬಿಟ್ರೆ ಮುಗ್ದ ಹೋತಲ್ಲಪ್ಪ, ಹೊಟ್ಟೆಕ್ಕಿಂತ ಜಾಸ್ತಿ ಗಳಿಸಕ್ ಯಾಕೆ ಹೊಂಟಿ ಅನ್ನುವಂಥದ್ದನ್ನ ಶರಣರು ತಮ್ಮ ವಚನದೊಳಗೆ ಕೇಳುವಂತ ಪ್ರಶ್ನೆ ಮಾಡ್ತಾರ. ಗಳಿಸಬೇಕು, ಗಳಿಸಬಾರ್ದಂತಲ್ಲ, ಗಳಿಸಿದ್ದನ್ನ ಒಂದಿಷ್ಟು ಬಳಸೋದು. ಕಲ್ಯಾಣದ ಬೀದಿ ಒಳಗ ನೋಡ್ರಿ, ತುರುಗಾಯಿ ರಾಮಣ್ಣನಂತ ರಾಮಣ್ಣನವರು ಪ್ರತಿಯೊಬ್ಬ ಶರಣರು ಅಲ್ಲಿ ಏನ್ ಮಾಡೋದು? ಕಾಯಕ ಮತ್ತು ದಾಸೋಹ. ದುಡಿದು ದುಡಿದು ಕಾಯಕ ಅಂದ್ರೆ ಬರೀ ಮನೆಗೆ ಬೇಕಂತ ದುಡಿದಕ್ಕೆ ಕಾಯಕ ಅನ್ನಂಗಿಲ್ಲ. ತಾವು ದುಡಿದಿರ್ತಕ್ಕಂಥ ಹಣದೊಳಗ ಆಕಳ ಎಲ್ಲ ಕಾಯ್ಕೊಂಡು ಬರೋದು, ಅವನ್ ತಗೊಂಡ್ಬಂದು ಶರಣರು ಇದ್ರ ಕಟ್ಟೋದು, ಕಟ್ಟಿದ ನಂತರದಲ್ಲಿ ಆ ಆಕಳವನ್ನ ಕಟ್ಟಿ ಅವ್ರು ಕೊಟ್ಟ ರೊಕ್ಕದೊಳಗೆ 4 ಮಂದಿ ಜಂಗಮರನ್ನ ಊಟಕ್ಕೆ ಕರೀದು ಮನೆಗೆ. ನೀ ಕರ್ಕೊಂಡು ಬಂದ್ರು ಮತ್ತೊಬ್ಬರು ತಿರ್ಕೊಂಡು ಬಂದ್ರು ಸಹಿತ ಮತ್ತೊಬ್ಬರನ್ನು ಕರ್ಕೊಂಡು ಉಣ್ಬೇಕನ್ನುವಂತ ಸಂಸ್ಕಾರ. ನೀ ತಿರ್ಕೊಂಡು ಬರುವಲ್ಯಾಕ, ಭಿಕ್ಷೆ ಬೇಡ್ಕೊಂಡು ಬರುವಲ್ಯಾಕ, ಉಣಸು ಸಂಸ್ಕೃತಿಯನ್ನು ಕಲಿಸ್ಬೇಕು ನಾವು. ಯಾರೋ ಈಗ ಯಾರೋ ಪಾಪ ದಾಸೋಹ ಮಾಡ್ತಾರ, ನಿಮಗಿಲ್ಲಿ ಯಾರೋ ನಿನ್ನೇನ್ ಮಾಡಿದ್ರಪ್ಪ, ನಿನ್ನ ಊಟಕ್ಕೆ ಏನಿತ್ತು? ಸಂಕಟಿ ಸರ ನಾಳೆ ನನಗೇನ್ ಗೊತ್ತಂದೆ ನಿನ್ ವಿಚಾರ ಮಾಡ್ರಿ. ಸಂಕಟಿ ಸಾರ್ ಬಹಳ ಪವಿತ್ರ ಅದು. ಇಲ್ಲಿ ಉಣಸಾಕತ್ತಾರ, ಯಾರೋ ಒಬ್ರು ಪುಣ್ಯಾತ್ಮರು ಮಾಡ್ಯಾರ ನಿನ್ನೆ, ಇವತ್ತು ಯಾರೋ ಒಬ್ರು ಮಾಡಿರ್ಬೇಕು, ನಾಳೆ ಒಬ್ರು ಯಾರೋ ಮಾಡ್ತಾರ. ಮನೆ ಕರಿಸಿ ಇಷ್ಟಕೊಂಡ ಮಂದಿ ಉಣಸಾಕತ್ತೇನ್? ಮನೆ ಕರಿಸಿ ಎಲ್ಲ ಮಂದಿ ಉಣಸಾಕಾಗತ್ತಂತ? ಯಾರಿಗೆ ಉಣಸಾಕಾಗೋದಿಲ್ಲ. ಮನೆಗೆ ಎಲ್ಲಾ ಮಂದಿ ಕರೆದು ಉಣ್ಣಾಕ್ ಬರ್ತಾರೋ ಇಲ್ಲ ಗೊತ್ತಿಲ್ಲ. ಈ ಒಂದು ಪ್ರವಚನ ನೆಪದೊಳಗ ಯಾರ್ಯಾರು ಹೋಗಿ ಎಲ್ಲೆಲ್ಲೇ ಖರ್ಚು ಮಾಡಿ 4 ಮಂದಿ ಅಟ್ಟ ಖುಷಿ ಪಡಿಸೋದಕ್ಕಿಂತ ಜನವರಿ 1ಕ್ಕ ಮೊನ್ನೆ ಪೇಪರ್ನಾಗ ನಿನ್ನ ಪೇಪರ್ ನೋಡ್ರಿ ಇಲ್ಲ, ಬಹುತೇಕ ನಮ್ಮ ಕರ್ನಾಟಕದ ಇತಿಹಾಸದೊಳಗ ಈ ಜನವರಿ 1ಕ್ಕೆ ಮಾರಾಟ ಆದಷ್ಟು ಮದ್ಯ ಮತ್ತೆ ಯಾವಾಗ ಮಾರಾಟ ಆಗಿಲ್ಲ ಅಂತ. ಮದ್ಯ ಅಂದ್ರೆ ಗೊತ್ತಾಗತ್ತಿಲ್ಲ ನಿಮ್ಗೆ? ಏನ್ರಿ ಇವ ಹಿಂಗ್ ಕೈ ಮಾಡಕತ್ತಾನ ನನಗೆ, ಏನ್ ಹನಿ ಬಡ್ಕೋಬೇಕಾಗಿತ್ತು? ಅವ ಎಷ್ಟು ಶಾರ್ಪ್ ಅದ ನೋಡ್ರಿ. ನಿಮ್ಮ ಊರಾಗ ಹುಡುಗರು ಭಾರಿ ಶಾರ್ಪ್ ಇದ್ದಂಗೆ ಕಾಣ್ತಾರೆ. ನಾನು ಮದ್ಯ ಅನ್ನಕತ್ತೀನಿ, ಅವ ಹಿಂಗ್ ಮಾಡಕತ್ತ ನನಗ. ಈಗ ನೋಡ್ರಿ, ನಿಮ್ಗೆ ಒಂದು ಟೆಸ್ಟ್ ಮಾಡ್ತೀನಿ ಹಂಗ. ಏ ತಮ್ಮ, ಒಂದು ಉತ್ತರ ಹೇಳ್ತೀಯ ನಂಗೆ? ರಾತ್ರಿ 10 ಗಂಟೆ ಮೇಲೆ ಕುಡಿದು ಹೊಂಟಂದ್ರೆ ಏನ್ ಕುಡಿದು ಹೊಂಟನಪ್ಪ ಅವ? ಹಾ, ಅಲ್ಲಿ ಹಿಂದ್ ಕುಂತ ಮೇಲೆ ಹೇಳಕತ್ತದ ನೋಡ್ರಿ, ಸರಿ ಅಂತೇಳಿ. ಎಷ್ಟು ಗೊತ್ತಾತ ನಿಮ್ಗೀಗ? ಯಾಕೆ ನಿಮ್ಮ ಊರಾಗ ರಾತ್ರಿ 10ರ ಮೇಲೆ ಯಾರು ಹಾಲು ಕುಡಿಯಂಗಿಲ್ಲ? ಅವ್ರು ಹೇಳಕತ್ತ ಹುಡ್ರ, ನಾ ಹೇಳಲ್ಲ ಅವ್ರಿಗೆ ಏನ್ ಕುಡ್ದು ಹೊಂಟಾನ ಅಂತೇಳಿ. ಆದ್ರ ಅವ್ರು ಹೇಳಕತ್ತಾರ ರಾತ್ರಿ 10ರ ಮೇಲೆ ಕುಡ್ದು ಹೊಂಟಾರಂದ್ರೆ ಅವರು ಶರೇನ ಕುಡ್ದು ಹೊಂಟಾರ ಅಂತ ಹೇಳ್ತಾರ ಅಂತಂದ್ರೆ ಇದ್ರ ಮೇಲೆ ತಿಳ್ಕೊರಿ ಅದ್ರ ಪ್ರಭಾವ ಎಷ್ಟಾಗೈತೆ ಅನ್ನುವಂಥದ್ದು. ನಾನು ಹೇಳ್ಬೇಕಾಗಿರುವಂತದ್ದು, ಅವರು ದುಡಿದಿರತಕ್ಕಂಥದ್ದನ್ನ ತೆಗೆದುಕೊಂಡು ಬಂದು ದಾಸೋಹ ಮಾಡುದು. ದಾಸೋಹ ಸಂಸ್ಕೃತಿ ಅಂತದ್ದು ಅಂತಂದ್ರೆ ನೀನು ಮತ್ತೊಬ್ಬರ ಕಡೆ ಬೇಡ್ಕೊಂಬಾರಪ್ಪ, ಬೇಡ್ಕೊಂಡು ಬಂದು 4 ಮಂದಿಗೆ ಹಂಚಿ ಊಟ ಮಾಡುವಂತ ಇದ್ರೊಳಗೆ ಆನಂದ ಐತೆ ಹೊರತಾಗಿ ಕದಾ ಮುಚ್ಕೊಂಡು ತಿನ್ನೋದ್ರಾಗ ಆನಂದ ಇಲ್ಲ. ಹಾಗಾಗಿ ಇಲ್ಲಿ ಏನಾದ್ರೂ ಒಂದಿಷ್ಟು ಅನುಕೂಲ ಇದ್ದವ್ರು 4 ಮಂದಿ ಪ್ರಸಾದ ಮಾಡಿಸುವಂತ ಪುಣ್ಯ ಬಂದ್ರೆ, ನೀವೊಬ್ಬನ ಊಟ ಮಾಡಿದಿ ಅಂತಂದ್ರೆ, ಅದಕ್ಕೆ ಆನಂದ ಇರಂಗಿಲ್ಲ. ನೀವೊಬ್ಬ ಊಟ ಮಾಡೋದ್ರ ಜೊತೆಗೆ 4 ಮಂದಿ ಉಣಿಸಿದ್ದ ಕರೆ ಆಯ್ತಂದ್ರೆ ಆ ಪರಮಾತ್ಮನ ನೀನು ತಟ್ಟಿ ಒಳಗೆ ಬಂದು ಊಟ ಮಾಡ್ತಾನ ಅನ್ನೋಷ್ಟ್ರ ಮೆಟ್ಟಿಗೆ ಶರಣರು ಹೇಳ್ಕೊಂತ ಬರ್ತಾರ. ಹಾಗಾಗಿ ಅಂತ ಪ್ರಯತ್ನವನ್ನು ನಾವೆಲ್ಲರೂ ಮಾಡಬೇಕಾಗ್ತದೆ. ಆತನೂ ಸಹಿತ ಹೋಗಿ ದಾಸೋಹ ಮಾಡ್ತಿದ್ದ. ನಡಿ ಕಲ್ಯಾಣದೊಳಗೆ ಬಸವಣ್ಣ ಅನುಭವ ಮಂಟಪಕ್ಕಂತಂದ್ರ ಅವಾಗ ಅವ ಅಂದಂತ, ನಾನು ಆಕಳ ಕಾಯವ್ರಿ ಅನುಭವ ಮಂಟಪಕ್ಕೆ ಬಂದು ನಾ ಏನ್ ಮಾಡ್ಲಿ ಅಂದ. ಆಕಳ ಕಾಯುವಂತ ವ್ಯಕ್ತಿ ಅನುಭವ ಮಂಟಪಕ್ಕೆ ಬಂದು ನಾ ಏನ್ ಮಾಡಕ್ಕಾಗ್ತದ? ಅವಾಗ ಆತ ಹೇಳ್ತಾನಂತ, ನೋಡಪ್ಪ, ಪಶುಗಳನ್ನ ಕಾಯುವಂತ ವ್ಯಕ್ತಿ ನೀನು, ಪರಮಾತ್ಮಗೆ ಏನಂತ ಕರೀತಾರ? ಪಶುಪತಿ ನಾಥ. ಏನಂತ ಕರೀತಾರ?
ಪಶುಪತಿನಾಥ. ಪಶುಪತಿನಾಥ ಅಂತಂದ್ರೆ ಪಶುಪತಿ ಅವ. ಇಲ್ಲಿರ್ತಕ್ಕಂಥವ್ರು ಎಲ್ಲರೂ ನಾವು ಪಶುಗಳ, ಎಲ್ಲ ಪ್ರಾಣಿಗಳ, ಇವುಗಳನ್ನ ಕಾಯವ್ ಯಾರು? ಯಾರು ಕಾಯ್ತಾರ? ಯಾರು ಕಾಯ್ತಾರಪ್ಪ? ದೇವ್ರ ಕಾಯ್ತಾನಲ್ಲ. ನಿಮ್ಮ ಮನೆ ಯಾರು ಕಾಯಕತ್ತಾರ?